Hello explorers, welcome back to my channel Talk Diaries. Today is a Mahashivratri. ಇಂಡಿಯಾದಲ್ಲಿರುವಂಥ ಎಲ್ಲ ಜನರಿಗೂ ವೆರಿ ಸ್ಪೆಷಲ್. ಈ ವರ್ಷದ ಶಿವರಾತ್ರಿ ಯಾಕಷ್ಟು ಸ್ಪೆಷಲ್ ಅಂತ ಎಲ್ರಿಗೂ ಗೊತ್ತು. ಈ ವರ್ಷ 144 ವರ್ಷಗಳಿಗೆ ಒಮ್ಮೆ ಬರುವಂಥ ಮಹಾಕುಂಭಮೇಳ ನಡೀತಿತ್ತು. ಅದರ ಕೊನೆ ದಿನ ಕೂಡ ಇವತ್ತೇ ಆಗಿದೆ. ನಾನು ಬೆಳಗ್ಗೆ ಎದ್ದಾಗ 4:45 ಆಗಿತ್ತು. ನಾನು ಬೆಳಗ್ಗೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ, ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ, ಸ್ನಾನ ಮಾಡ್ಕೊಂಬಂದು ಪೂಜೆ ಮಾಡೋಷ್ಟಕ್ಕೆ 6 ಗಂಟೆ ಆಗೇ ಬಿಟ್ಟಿತ್ತು. ಮನೇಲಿ ಯಾರಿಗೂ ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಹೇಳಿ ಆದಷ್ಟು ನಿಧಾನಕ್ಕೆ ಎಲ್ಲ ಕೆಲಸನೂ ಮಾಡ್ಕೊಂಡೆ. ಅದಕ್ಕೆ ಯೂಟ್ಯೂಬ್ ಇಂಟ್ರಡಕ್ಷನ್ ಕೂಡ ವಾಯ್ಸ್ ಓವರಲ್ಲೇ ಕೊಡ್ತಾಯಿದ್ದೀನಿ. ಪರ್ಸ್ನಲಿ ಮಹಾಕುಂಭಮೇಳಕ್ಕೆ ಹೋಗಬೇಕು ಅಂತ ತುಂಬಾ ಆಸೆ ಇತ್ತು. ಬಟ್ ಸಮ್ ಫೈನಾನ್ಷಿಯಲ್ ಕಂಡೀಷನ್ಸಿಂದ, ಸ್ವಲ್ಪ ಪರ್ಸ್ನಲ್ ಪ್ರಾಬ್ಲಮ್ಸಿಂದ ಹೋಗೋಕ್ಕಾಗಿಲ್ಲ. ಸೊ ಬಟ್ ನಾನೀಗ ಮತ್ತೆ ಹೋಗಬೇಕು ಅಂದ್ರೂ ಚಾನ್ಸೇ ಇಲ್ಲ. ಇನ್ನು 144 ವರ್ಷಗಳ ಕಾಲ ನಾವು ಬದುಕು ಇರೋದಿಲ್ಲ. ಬಟ್ ಮಿಸ್ ಮಾಡ್ಕೊಂಡಲ್ಲ ಅನ್ನೋ ಒಂದು ಬೇಜಾರಿದೆ. ನಾವೀಗಿರೋ ಮನೆ ಓನರ್ ನಮಗೆ ಮಹಾಕುಂಭಮೇಳದ ಗಂಗಾ ನದಿನ ತೊಗೊಂಬಂದು, ಅಲ್ಲಿಂದ ನೀರು ತೊಗೊಂಬಂದು ಕೊಟ್ಟಿದ್ದರು. ಅದನ್ನೇ ಎಲ್ಲರೂ ಸ್ನಾನಕ್ಕೆ ಹಾಕ್ಕೊಂಡು ಸ್ನಾನ ಮಾಡ್ಕೊಂಡ್ವಿ. ಈ ಗಂಗಾ ನದೀಲಿ ಮುಳುಗಿದ್ದು ಪಾಪಗಳನ್ನೆಲ್ಲ ಕಳ್ಕೊಳ್ಳೋದು, ಈ ಕಾನ್ಸೆಪ್ಟ್ ಬಗ್ಗೆ ನನಗೆ ಅಷ್ಟೇನು ಗೊತ್ತಿಲ್ಲ. ಆದರೆ ನನ್ನ ಪ್ರಕಾರ ನಾವು ಪಾಪಗಳನ್ನ ಮಾಡಿ ಗಂಗಾ ನದೀಲಿ ಮುಳುಗಿ ಎದ್ದಿದ ತಕ್ಷಣ ಅದೆಲ್ಲ ಹೋಗ್ಬಿಡೋದಕ್ಕಿಂತ ಪಾಪಗಳನ್ನ ಮಾಡದೇ ಇದ್ರೇ ಲೈಫ್ is beautiful ಅಂತ ನನ್ನ ಪ್ರಕಾರ. ನನ್ನ ಹಾಗೆ ನಿಮಗೆಲ್ಲ ಯಾರಿಗೆ ಆ ಮಹಾಕುಂಭಮೇಳಕ್ಕೆ ಹೋಗಬೇಕು ಅಂದ್ಕೊಂಡು ಹೋಗೋಕ್ಕಾಗಿಲ್ಲ, ಅವರು ಕಮೆಂಟ್ ಮಾಡಿ. ಯಾರೆಲ್ಲ ಮಹಾಕುಂಭಮೇಳಕ್ಕೆ ಹೋಗಿದ್ರೆ ನೀವು ಕೂಡ ಕಮೆಂಟ್ ಮಾಡಿ. ಇನ್ನು ಕೆಲಸದ ವಿಷಯಕ್ಕೆ ಬಂದರೆ ನಾನಂತೂ ತುಂಬ ನಿಧಾನ ಅಂದರೆ ನಿಧಾನ. ಆದರೆ ಅಚ್ಚುಕಟ್ಟಾಗಿ ಎಲ್ಲನೂ ನಿಧಾನಕ್ಕೆ ಮಾಡಿದ್ರೂ ತುಂಬ ಕ್ಲೀನಾಗಿ ಮಾಡಿರ್ತೀನಿ. ಆದಷ್ಟು ಬೇಗ ಎಲ್ಲ ಕೆಲಸ ಮುಗ್ಸೋಕೆ ಟ್ರೈ ಮಾಡಿದೆ. ಅದರಲ್ಲಿ ವೀಡಿಯೋ ಎಲ್ಲ ಇದೆ. ಫಸ್ಟ್ ಟೈಮ್ ಇದನ್ನೆಲ್ಲ ಇಟ್ಕೊಂಡು ಕೆಲಸ ಮಾಡ್ದಿರೋದು. ನನ್ನ ಕಾನ್ಸಂಟ್ರೇಷನ್ ಎಲ್ಲ ಈ ವಿಡಿಯೋ ಮಾಡೋದ್ರ ಮೇಲೇ ಇತ್ತು. ಏನೂ ಮಾಡೋಕ್ಕಾಗಲ್ಲ, ಫಸ್ಟ್ ಟೈಮ್ ಅಂತ ಇರುತ್ತಲ್ಲ ಎಲ್ಲದರಲ್ಲೂ. ನಮ್ಮಮ್ಮ ಅಥವಾ ನನ್ನ ತಂಗಿ ಇಬ್ಬರಲ್ಲಿ ಒಬ್ರನ್ನ ಎಬ್ರಿಸ್ಬಿಟ್ಟು ಹೆಲ್ಪ್ ಮಾಡಿ ಅಂತ ಕೇಳಿದ್ರೆ ನಿಜವಾಗ್ಲೂ ಹೆಲ್ಪ್ ಮಾಡಿರೋರು. ನಾನೇ ಬೇಡ ಮಲ್ಕೊಳ್ಳಿ, ನನ್ನಿಂದ ಎಂತಕ್ಕೆ ಡಿಸ್ಟರ್ಬೆನ್ಸು. ನಮ್ಮಮ್ಮ ಹೇಳ್ತಾರೆ, ಏಂತಕ್ಕೆ ಅಷ್ಟು ಬೆಳಗ್ಗೆ ಎಲ್ಲ ಎದ್ದು ಮಾಡಬೇಕು, ಆರಾಮಾಗಿ ರಜೆ ಇದೆ, ಆರಾಮಾಗಿ ಎದ್ದು ಮಾಡು ಅಂತ. ಅದೇನೋ ಮನಸ್ಸೇ ಒಪ್ಪೋದಿಲ್ಲ. ಸೊ ಪೂಜೆ ಅಂದರೆ ನನಗೆ ಆದಷ್ಟು ಬೆಳಗ್ಗೆ ಬೇಗ ಆಗಿಬಿಟ್ರೇ ಅದೊಂಥರ ಪಾಸಿಟಿವಿಟಿ ಅಂತಲೇ ಹೇಳ್ಬೋದು. ಕೆಲವೊಂದು ಮನೆಗಳಲ್ಲಿ ನಾನು ಇನ್ನೂ ಮನೆಯೆಲ್ಲ ಒರೆಸಿ ಆಚೆ ಕಡೆ ಪ್ಯಾಸೇಜೆಲ್ಲ ಕ್ಲೀನ್ ಮಾಡ್ತಿದ್ರೆ ಆಲ್ರೆಡಿ ಕೆಲವೊಬ್ಬರೆಲ್ಲ ಪೂಜೆನೇ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ರು. ಪಕ್ಕದಲ್ಲಾರು ದೇವಸ್ಥಾನದಿಂದ ಸಾಂಗ್ಸು, ಭಜನೆ ಅದೆಲ್ಲ ಕೇಳಿಸ್ತಾ ಇತ್ತು. ಸೊ ಈ ಬೇರೆಯವರೆಲ್ಲ ಪೂಜೆ ಮಾಡೋದು ಕೇಳಿ, ಯಪ್ಪ ಇವ್ರು ಎಷ್ಟು ಗಂಟೆಗೆ ಎದ್ದಿದ್ರಪ್ಪ ಅಂತೆಲ್ಲ ಅನ್ನಿಸ್ತು. ಫೈನಲಿ ಮನೆಯೆಲ್ಲ ಕ್ಲೀನ್ ಮಾಡಿದ್ಮೇಲೆ ನೀಟಾಗಿ ಕಾಣಿಸುತ್ತಲ್ವ? ಸೊ ಆ ಒಂದು ಎನ್ವಿರಾನ್ಮೆಂಟಲ್ಲಿ ಪೂಜೆ ಮಾಡೋಕ್ಕೆ ಒಂಥರ ಚೆನ್ನಾಗಿರುತ್ತೆ.
4:45ಲ್ಲೆದ್ದು ಎಲ್ಲ ಕೆಲಸ ಮುಗಿಸಿ ಸ್ನಾನ ಎಲ್ಲ ಮಾಡ್ಕೊಂಬರೋಷ್ಟರಲ್ಲಿ ಫೈನಲಿ 6 ಗಂಟೆ ಆಗೇ ಹೋಗ್ಬಿಟ್ಟಿತ್ತು. ಆವಾಗ ತಾನೇ ನಮ್ಮಮ್ಮ ಎಲ್ಲ ಎದ್ರು, ನನ್ನ ತಂಗಿನೂ ಕೂಡ ಹೊರಗಡೆ ಎಲ್ಲ ರಂಗೋಲಿ ಹಾಕೋಕ್ಕೆ ಎದ್ದೊಂಡ್ಲು. ಸರಿ ಆಯ್ತು ಅಂದ್ಬಿಟ್ಟು ಆಗಿದ್ದಾಯಿತು, 6 ಗಂಟೆ ಆಗೇ ಹೋಗ್ಬಿಡ್ತಲ್ಲ ಅಂತ. ಸೊ ನಮ್ಮ ಪ್ರಯಾಣ ಇವಾಗ ದೇವರ ಮನೆ ಕಡೆ. ದೇವ್ರ ಮನೆಯೆಲ್ಲ ನಾನು ಹಿಂದಿನ ದಿನವೇ ನೀಟಾಗಿ ವಾಶ್ ಎಲ್ಲ ಮಾಡಿ ದೇವ್ರ ಸಾಮಗ್ರಿನೆಲ್ಲ ಜೋಡಿಸಿ ಇಟ್ಕೊಂಬಿಟ್ಟಿರ್ತೀನಿ. ಏನಿದ್ರು ಜಸ್ಟ್ ಹೂವು ಹಾಕಿ ಪೂಜೆ ಮಾಡೋದು. ಸೊ ನಾನು ಡಿಫ್ರೆಂಟ್ ಡಿಫ್ರೆಂಟಾಗಿ ಏನಾದರೂ ಡೆಕೋರ್ ಮಾಡ್ಬೋದಾ ಅಂತ ಯೋಚನೆ ಮಾಡ್ತಿರ್ತೀನಿ. ಯಾಕಂದರೆ ನನಗೆ ಚಿಕ್ಕ ವಯಸ್ಸಿಂದನೂ ಏನಾದರೂ ಡೆಕೋರೇಷನ್ನು ಏನಾದರೂ ಜೋಡಿಸ್ಬೇಕು, ಸೊ ಈ ಥರದ್ರಲ್ಲೆಲ್ಲ ನಂಗೆ ಸ್ವಲ್ಪ ಜಾಸ್ತಿ ಇಂಟ್ರೆಸ್ಟು. ಹಾಗಾಗಿ ದೇವ್ರ ವಿಷಯ ಅಂತ ಬಂದಾಗ ಯಾವ ಥರ ಡಿಫ್ರೆಂಟಾಗಿ ಮಾಡೋದು ಅಂತೆಲ್ಲ ನಾನು ತುಂಬಾ ಥಿಂಕ್ ಮಾಡ್ತೀನಿ. ಬಟ್ ಇದರ ಬಗ್ಗೆ ಎಲ್ಲ ನಾನು ಏನು ಜಾಸ್ತಿ ಥಿಂಕ್ ಮಾಡೋಕ್ಕೆ ಹೋಗಲ್ಲ. ಆ ಮೂಮೆಂಟ್ ನನ್ನ ತಲೆಗೆ ಏನು ಬರುತ್ತೋ ಅದನ್ನು ಮಾಡೋದಷ್ಟೇ. ಅದಕ್ಕೋಸ್ಕರ ಈ ಸಲ ಒಂದು ಚಿಕ್ಕ ತಟ್ಟೆಲಿ ವೀಳ್ಯದೆಲೆಲ್ಲ ಜೋಡಿಸ್ಬಿಟ್ಟು ನನ್ನ ಹತ್ರ ಇರೋ ಒಂದು ಶಿವಲಿಂಗದ್ದು ಐಡಲ್ ಇದೆಯಲ್ವ, ಅದನ್ನಿಟ್ಟು ಪೂಜೆ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಲಕ್ಷ್ಮಿ ಐಡಲ್ಗೆ ಡೆಕೋರ್ ಮಾಡಬೇಕಾದ್ರೆ ಅದು ಕ್ಲಿಪ್ನ ತೆಗಿಯೋಕ್ಕಾಗಿಲ್ಲ, ಯಾಕಂದರೆ ಆ ಟೈಮಲ್ಲಿ ಕರೆಂಟ್ ಬೇರೆ ಹೋಗ್ಬಿಟ್ಟಿತ್ತು. ಏನು ಮಾಡೋಕ್ಕಾಗಲ್ಲ ಅಂತ ವೀಡಿಯೋ ಆಫ್ ಮಾಡಿ, ಇನ್ನು ವೀಡಿಯೋ ಮಾಡೋಕ್ಕೋಸ್ಕರ ಇದನ್ನೆಲ್ಲ ಮಾಡ್ಕೊಂಡು ಕೂತ್ಕೊಂಡ್ರೆ ಟೈಮ್ ಆಗಿಬಿಡುತ್ತೆ ಅಂತ ಅದನ್ನೇನು ವೀಡಿಯೋ ಮಾಡಿಲ್ಲ. ಸೊ ಅದು ಜಸ್ಟ್ ನಾನು ಹಾಕಿದ್ದೀನಿ, ಆ ಕ್ಲಿಪ್ಪಲ್ಲಿ ನೋಡ್ಬೋದು. ಬಟ್ ತುಂಬ ಚೆನ್ನಾಗಿ ಬಂತು ಡೆಕೋರೇಷನ್ನು. ನಾನು ಫ್ಯೂ ಮಂತ್ಸ್ ಬ್ಯಾಕು ಕೋಟಿಲಿಂಗೇಶ್ವರಕ್ಕೆ ಹೋಗಿದ್ದಾಗ ಗಣೇಶ, ಶಿವಲಿಂಗ ಮತ್ತು ನಂದಿ ಮೂರು ಒಂದೇ ಐಡಲಲ್ಲಿರುವಂತಹ ಒಂದು ಸಿಕ್ಕಿದ್ದು ನನಗೆ. ಅದು ಜಸ್ಟ್ ನಾನು 150 ರುಪೀಸ್ ಕೊಟ್ಟಿದ್ದು. ನಾನು ಅದನ್ನು ನೋಡಿದಾಗ ಅದನ್ನು ನಾನು ಸ್ಟೋನ್ ಅಂತ ಅಂದ್ಕೊಂಡೆ. ಅದನ್ನು ತೊಗೊಂಡ್ಮೇಲೆ ಗೊತ್ತಾಗಿದ್ದು ಅದು ಲೈಕ್ ವುಡ್ ಮತ್ತು ಬೇರೆ ಯಾವುದೋ ಮೆಟೀರಿಯಲ್ ಇಂದ ಫಿನಿಶಿಂಗ್ ಕೊಟ್ಟಿರೋದು. ಬಟ್ ಕೆಳಗಡೆ ಫಿನಿಶಿಂಗ್ ಏನು ಅಷ್ಟು ಚೆನ್ನಾಗಿಲ್ಲ. ಏನಾದರೂ ಕ್ಲಾತ್ ಮೇಲೆ ಇಕ್ತೀವಿ ಅಂದರೆ ಕ್ಲಾತಲ್ಲಿರುವಂಥ ಎಳೆಗಳೆಲ್ಲ ಬಿಚ್ಕೊಂಬಂದ್ಬಿಡುತ್ತೆ. ಬಟ್ ಅದನ್ನು ನಾವು ತೊಗೊತೀವಿ ಅಂತ ಅಲ್ಲಿಂದ ತೆಗೆಸಿದ್ಮೇಲೆ ನಂಗೆ ಅದನ್ನು ಅಲ್ಲೇ ಬಿಟ್ಟು ಬರೋಕ್ಕೂ ಇಷ್ಟ ಆಗಿಲ್ಲ, ಅದಕ್ಕೋಸ್ಕರ ತೊಗೊಂಡೆ. ಬಟ್ ಹೇಳ್ಬೇಕಂದ್ರೆ ನನಗೆ ತುಂಬ ಇಷ್ಟಪಟ್ಟಿದ್ದು, ಅದು ನೋಡಿದ ತಕ್ಷಣ ಅಟ್ರಾಕ್ಟಾಗಿ ನಾನು ತೊಗೊಂಡಿದ್ದು ಅದು ಕೋಟಿಲಿಂಗೇಶ್ವರದಲ್ಲಿ. ಹಾಗಾಗಿ ಅದಕ್ಕೋಸ್ಕರನೇ ಹಾಲಭಿಷೇಕ, ಆಮೇಲೆ ಕುಂಕುಮಾರ್ಚನೆ ಆಗಿರ್ಬೋದು, ವಿಭೂತಿ ಅರ್ಚನೆ ಆಗಿರ್ಬೋದು, ಶಿವಾಷ್ಟಕಂ, ಬಿಲ್ವಾಷ್ಟಕಂ ಇದನ್ನೆಲ್ಲ ಓದಿ ಪೂಜೆ ಎಲ್ಲ ಮುಗಿಸಿ ಫೈನಲಿ ಟೈಮ್ ಆಗಿಬಿಟ್ಟಿತ್ತು. ನಾನು ಪೂಜೆ ಎಲ್ಲ ಮುಗಿಸಿದಾಗ 7 ಗಂಟೆ ಏನೋ ಆಗಿತ್ತು. ನಮ್ಮ ಹಿಂದೂ ಪುರಾಣದಲ್ಲಿ ನಾವು ಪ್ರತಿಯೊಂದೊಂದು ಹಬ್ಬಕ್ಕೂ ನಮ್ಮ ಪುರಾಣದ ಪ್ರಕಾರ ಅದಕ್ಕೆ ಡಿಫ್ರೆಂಟ್ ಡಿಫ್ರೆಂಟ್ ಸ್ಟೋರಿಗಳಿರುತ್ತೆ, ಮೈಥಾಲಜಿಕಲ್ ಹಿಸ್ಟ್ರಿಗಳಿರುತ್ತೆ. ಹಾಗೆ ಶಿವರಾತ್ರಿಗೂ ಕೂಡ ತುಂಬಾ ಹಿಸ್ಟ್ರಿಗಳಿದೆ. ಶಿವರಾತ್ರಿ ಅಂದ ತಕ್ಷಣ ಕೆಲವೊಬ್ಬರು ಏನು ಯೋಚನೆ ಮಾಡ್ತಾರೆ, ಶಿವ ಪಾರ್ವತಿ ಮದುವೆ ಆಗಿದ್ದ ದಿನ ಅಂತ ಯೋಚನೆ ಮಾಡ್ತಾರೆ. ಬಟ್ ಒಂದೊಂದು ಕತೆಗಳಲ್ಲಿ, ಒಂದೊಂದು ಪುರಾಣಗಳಲ್ಲಿ ಶಿವರಾತ್ರಿ ತನ್ನದೇ ಆದಂಥ ವಿಶಿಷ್ಟ ಮಹತ್ವವನ್ನು ಹೊಂದಿದೆ. ಒಂದು ಕತೆ ಪ್ರಕಾರ ಶಿವ ಪಾರ್ವತಿ ಮದುವೆ ಆಗೋದಕ್ಕೋಸ್ಕರ ದೇವಾನು ದೇವತೆಗಳೆಲ್ಲ ಇಡೀ ರಾತ್ರಿ ಜಾಗರಣೆ ಇದ್ದು ಶಿವ ಪಾರ್ವತಿಯ ಮದುವೆಯನ್ನು ನೋಡ್ಕೊಂಡು ಹೋಗಿದ್ರಂತೆ. ಅದಕ್ಕೋಸ್ಕರ ಶಿವರಾತ್ರಿ ದಿನ ಜಾಗರಣೆ ಮಾಡ್ತಾರೆ ಅಂತ ಒಂದು ಪ್ರತೀತಿ. ಇನ್ನೊಂದು ಕತೆ ಪ್ರಕಾರ ಭಗೀರಥ ತನ್ನ ಪೂರ್ವಜರಿಗೆಲ್ಲರಿಗೂ ಮುಕ್ತಿ ಕೊಡಿಸ್ಬೇಕು ಅಥವಾ ಜೀವಂತವಾಗಿಸ್ಬೇಕು ಅಂತ ಏನೋ ಗಂಗೆನ ಭೂಮಿಗೆ ತರ್ಸೋಕ್ಕೋಸ್ಕರ ಶಿವನಲ್ಲಿ ಪ್ರಾರ್ಥಿಸ್ಕೊಂಡು ಗಂಗಾದೇವಿ ಭೂಮಿಗೆ ಬಂದಿದ್ದು ಇದೇ ದಿವಸ ಅಂತಲೇ ಹೇಳೋಕ್ಕಾಗುತ್ತೆ. ಇನ್ನೊಂದು ಕತೆ ಪ್ರಕಾರ ಸಮುದ್ರ ಮಂಥನ ನಡೆಯೋ ಸಮಯದಲ್ಲಿ ಶಿವ ಅಮೃತ ಬರೋಕ್ಕೂ ಮುಂಚೆ ಹಾಲಾಹಲ ಬಂದು ಶಿವ ಅದನ್ನು ಎಲ್ಲರನ್ನೂ ರಕ್ಷಿಸೋದಕ್ಕೋಸ್ಕರ ಕುಡಿದು ಬಿಡ್ತಾರೆ. ಸೊ ಆ ಟೈಮಲ್ಲಿ ಪಾರ್ವತಿ ಬಂದು ಶಿವನ ಕುತ್ತಿಗೆಯಲ್ಲಿರುವಂತಹ ವಿಷ ದೇಹ ಪೂರ್ತಿ ಹರಡಬಾರ್ದು ಅಂತ ಇಡೀ ರಾತ್ರಿ ತನ್ನ ಕೈಯನ್ನು ಶಿವನ ಗಂಟಲ ಹತ್ರ ಇಟ್ಟು ಆ ವಿಷ ಒಳಗಡೆ ಹೋಗದೆ ಇರೋ ರೀತಿ ತಡೆದಿದ್ರಂತೆ. ಅದಕ್ಕೋಸ್ಕರನೂ ಶಿವರಾತ್ರಿನ ಆಚರಣೆ ಮಾಡ್ತಾರೆ ಅಂತ. ಹೀಗೆ ಡಿಫ್ರೆಂಟ್ ಡಿಫ್ರೆಂಟ್ ಕತೆ ಇದೆ. ಒಟ್ಟಿನಲ್ಲಿ ಎಲ್ಲ ಮೀನಿಂಗ್ ಏನು ಹೇಳುತ್ತೆ ಅಂತ ಅಂದರೆ, ಸೊ ಆ ಭಗವಂತ ಮನುಷ್ಯರನ್ನ ರಕ್ಷಣೆ ಮಾಡೋದಕ್ಕೋಸ್ಕರ ಯಾವುದಾದ್ರೂ ಒಂದು ಅವತಾರದಲ್ಲಿ ನಮ್ಮನ್ನೆಲ್ಲ ಕಾಪಾಡ್ತಾನೆ ಇರ್ತಾರೆ. ಅದು ಯಾವುದೇ ಧರ್ಮ ಆಗಿರ್ಬೋದು, ಯಾವುದೇ ಜಾತಿ ಆಗಿರ್ಬೋದು, ಭೇದ ಭಾವ ಇಲ್ಲದೆ ದೇವರು ಎಲ್ರಿಗೂ ಒಲಿತಾನೆ ಅನ್ನೋದಕ್ಕೆ ಶಿವನೇ ದೊಡ್ಡ ಸಾಕ್ಷಿ ಅಂತ ಹೇಳ್ಬೋದು. ನಾನು ಕೇಳಿರೋ ಪ್ರಕಾರ ಭಕ್ತರ ಕೂಗಿಗೆ ಏನಾದರೂ ಕೇಳಿಕೊಂಡ್ರೆ ಆದಷ್ಟು ಬೇಗ ಒಲಿಯೋ ದೇವರು ಅಂದರೆ ಶಿವ ಅಂತಲೇ ಹೇಳ್ತಾರೆ. ಇದೆಲ್ಲ ನಾವು ಮೂವಿಗಳಲ್ಲೂ ನೋಡಿರ್ತೀವಿ. ಅಂದರೆ ಯಾರಾದರೂ ಏನಾದರೂ ವರ ಕೇಳಿದ ತಕ್ಷಣ ಏನೂ ಯೋಚನೆ ಮಾಡದೆ ತಟ್ಟಂತ ತಥಾಸ್ತು ಅಂತ ಹೇಳೋದು ಶಿವ ಮಾತ್ರ. ಹಾಗೆ ಭಕ್ತರು ಕಂಡ್ರೆ ಅವ್ರು ಎಷ್ಟು ಇಷ್ಟಪಡ್ತಾರೆ. ಇದೆಲ್ಲ ಮೂವಿಲಿ ನೋಡಿರ್ತೀವಿ, ಇದೆಲ್ಲ ನಿಜನೋ ಸುಳ್ಳೋ ನಮಗೆ ಗೊತ್ತಿಲ್ಲ. ಬಟ್ ಶಿವ ಅಂತ ಹೇಳಿದ ತಕ್ಷಣ ನಮ್ಮಲ್ಲೇ ಒಂದು ಪಾಸಿಟಿವಿಟಿ ಹುಟ್ಕೊಳ್ಳುತ್ತೆ ಅಲ್ವಾ? ಸೊ ಒಟ್ಟಿನಲ್ಲಿ ಅದೇ ದೇವರು. ಶಿವರಾತ್ರಿ ಹಬ್ಬದ ದಿನ ಕಾಯಿ ದೀಪ ಹಚ್ಚಿದ್ರೆ ತುಂಬ ಒಳ್ಳೆಯದು ಅಂತ ನಾನು ಕೆಲವೊಂದು ಸೋಷಿಯಲ್ ಮೀಡ್ಯಾದಲ್ಲೆಲ್ಲ ನೋಡಿದ್ದೀನಿ. ಸೊ ಅದಕ್ಕೋಸ್ಕರ ಈ ಸಲ ನಾನು ಟ್ರೈ ಮಾಡೋಣ ಅಂತ ಟ್ರೈ ಮಾಡಿದ್ದು. ಸೊ ಒಂದು ಕಾಯಿ ತೊಗೊಂಡು ಅದಕ್ಕೆ ವಿಭೂತಿ ಮತ್ತು ಕುಂಕುಮ ಎಲ್ಲ ಇಟ್ಕೊಂಡು 3 ಬತ್ತಿ ಹಚ್ಬೇಕಂತೆ. ಯಾಕಂದರೆ ಶಿವನಿಗೆ 3 ಕಣ್ಣಿರೋದ್ರಿಂದ 3 ಬತ್ತಿ ಹಚ್ಚಿದ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ನಾನು ಕೂಡ ಶಿವನ 3 ನಾಮ ಇಟ್ಟು 3 ಬತ್ತಿ ಇಟ್ಟು ಅದಕ್ಕೆ ದೀಪ ಹಚ್ಚೋಣ ಅಂತ ಹೇಳಿ ಎಲ್ಲ ಕೂಡ ರೆಡಿ ಮಾಡ್ಕೊತಾ ಇದ್ದೆ. ಹಾಗೆ ನಾನು ಎದ್ದಿದ್ದೇ ಲೇಟು, ಕೆಲಸ ಎಲ್ಲ ಮುಗಿದೋಯ್ತು. ಪ್ರಸಾದ ಏನೂ ರೆಡಿ ಮಾಡ್ಕೊಂಡಿರಲಿಲ್ಲ. ಹಾಗಾಗಿ ಇದು ಶಿವನಿಗೆ ಅಭಿಷೇಕ ಮಾಡಿದ್ದಿದ್ದು ಹಾಲಿತ್ತಲ್ವ, ಅದಕ್ಕೆ ಬಾಳೆಹಣ್ಣು, ತುಪ್ಪ ಅದನ್ನೆಲ್ಲ ಹಾಕಿ ಒಂದು ತೀರ್ಥ ಥರ ಮಾಡಿ ಅದನ್ನೇ ನೈವೇದ್ಯ ಮಾಡೋಣ ಅಂತ. ಮತ್ತು ಆ ಹಣ್ಣು ಕೂಡ ತಂದಿತ್ತಲ್ವ, ಈಗ ಸದ್ಯಕ್ಕೆ ಅದು ಮಾಡೋಣ, ಸಾಯಂಕಾಲ ಬೇಕಾದ್ರೆ ಏನಾದರೂ ಪ್ರಸಾದ ಮಾಡೋಣ ಅಂತ ಅಂದ್ಕೊಂಡು ಸುಮ್ಮನಾಗಿ ಈ ಕಾಯಿದೆ ಎಲ್ಲ ರೆಡಿ ಮಾಡಿಕೊಂಡು ನನ್ನ ತಂಗಿ ತುಂಬಾ ಹೆಲ್ಪ್ ಮಾಡಿಕೊಟ್ಲು ಬೆಳಗ್ಗೆ ಎದ್ದು. ನಾನು ಜಸ್ಟ್ ಕುತ್ಕೊಂಡ್ಬಿಡ್ತಾಯಿದ್ದೆ ಅಷ್ಟೇ. ಏನಾದ್ರು ಬೇಕು ಅಂದರೆ ಅವಳ ಕೈಲೇ ತರಿಸ್ಕೊಳ್ಳೋದು ಮಾಡ್ಕೊಡೋದೆಲ್ಲ ಸಖತ್ ಹಿಂಸೆ ಕೊಟ್ಬಿಟ್ಟಿದ್ದೀನಿ. ಬಟ್ ಏನೂ ಬೇಜಾರಿಲ್ಲದೆ ಮಾಡಿಕೊಟ್ಲು. ಫೈನಲಿ ಎಲ್ಲ ರೆಡಿಯಾಗಿ ದೀಪ ಎಲ್ಲ ಹಚ್ಚಿ ಶಿವನಿಗೆ ಬ್ರಹ್ಮ ಮುರಾರಿಸು ಆಗಿರ್ಬೋದು, ಶಿವಾಷ್ಟಕಮ್ಮು, ಬಿಲ್ವಾಷ್ಟಕಮ್ಮು, ಹೀಗೆ ರುದ್ರಾಷ್ಟಕಮ್ಮು, ಇದೇ ಶಿವನಿಗೆ ಇಷ್ಟವಾಗಿರುವಂಥ ಎಲ್ಲ ಮಂತ್ರಗಳನ್ನು ಹೇಳಿ ಅರ್ಚನೆಯನ್ನು ಮಾಡಿ ಎಲ್ಲರಿಗೂ ಒಳ್ಳೇದು ಮಾಡಲಿ. ಹಾಗೆ ನಾನು ಸ್ಟಾರ್ಟ್ ಮಾಡಿರೋ ಈ ಯೂಟ್ಯೂಬ್ ಜರ್ನಿಲಿ ನನಗೆ ಸಕ್ಸಸ್ ಇರಲಿ ಅಂತ ನಾನು ಬೇಡ್ಕೊಂಡಿದ್ದೀನಿ. ಸೊ ಹಾಗೆ ಮನೆ ಹತ್ರದಲ್ಲೇ ಇರುವಂಥ ಒಂದು ಶಿವನ ದೇವಸ್ಥಾನಕ್ಕೆ ಹೋಗಿದ್ವಿ. ಬೆಳಗ್ಗೆ ಯಾರೂ ಇರಲ್ಲ ಅಂತ ಹೋಗಿದ್ದು, ಬಟ್ ಜನ ಇದ್ದರು. ಏನು ಅಂದರೆ ಆ ರೇಂಜ್ಗೆಲ್ಲ ಏನಿರಲಿಲ್ಲ, ಒಂದು ಸ್ವಲ್ಪ ಜನ ಇದ್ದರು. ಅಲ್ಲೋಗಿ ದರ್ಶನ ಮಾಡಿಕೊಂಡು ಅಲ್ಲಿ ಕೊಟ್ಟಿದ್ದ ಪ್ರಸಾದ ತಿಂದ್ಕೊಂಡು, ನಾನು ಈ ಸಲ ಶಿವರಾತ್ರಿಗೆ ಉಪವಾಸ ಜಾಗರಣೆ ಎಲ್ಲ ಏನೂ ಪ್ಲ್ಯಾನ್ ಮಾಡಿರಲಿಲ್ಲ.
ಒಟ್ಟಿನಲ್ಲಿ ಪೂಜೆ ಆಗೋವರೆಗೂ ಅಂತೂ ನಾನೇನೂ ತಿಂದಿರಲಿಲ್ಲ. ನಮ್ಮ ಕಡೆ ಒಪ್ಪತ್ತು ಅಂತ ಕರೀತಾರೆ. ಸೊ ಅದು ಮಾಡಿ ದರ್ಶನ ಮಾಡ್ಕೊಂಡು ಬಂದಿದ್ದು. ಇನ್ನು ಅದಾದಮೇಲೆ ಮನೆಗೆ ಬಂದೆಲ್ಲ ಫುಲ್ ರೆಸ್ಟ್ ಮಾಡಿದ್ದು. ಇನ್ನು ಸಾಯಂಕಾಲ ಆಯಿತು. ಸಾಯಂಕಾಲ ನನ್ನ ತಂಗಿಗೆ ಹೇಳಿ ಏನಾದರೂ ಪ್ರಸಾದ ಮಾಡು ಅಂತ ಹೇಳಿದ್ದಕ್ಕೆ ಅವಳು ಸಡನ್ನಾಗಿ ಆಗೋದು ಅಂತಂದರೆ ಅವಲಕ್ಕಿ ಅಂದ್ಬಿಟ್ಟು ನಾನೇ ಐಡಿಯಾ ಕೊಟ್ಟೆ ಅವಲಕ್ಕಿ ಮಾಡು ಅಂತ. ಪಾಪ ಅವಳೇ ಎಲ್ಲ ಅವಲಕ್ಕಿ ಎಲ್ಲ ರೆಡಿ ಮಾಡಿಕೊಟ್ಲು. ನಾನು ಮನೆಯೆಲ್ಲ ಮತ್ತೆ ಇನ್ನೊಂದು ಸಲ ಕ್ಲೀನ್ ಮಾಡಿ ದೇವ್ರ ಮನೆಯೆಲ್ಲ ಜೋಡಿಸ್ಕೊತಾ ಇದ್ದೆ. ಅವಳೇ ಅವಲಕ್ಕಿ ಎಲ್ಲ ಮಾಡಿ ದೇವ್ರ ನೈವೇದ್ಯಕ್ಕೆ ಕೊಟ್ಟಳು. ಫೈನಲಿ ದೇವ್ರಿಗೆ ಅವಲಕ್ಕಿ ನೈವೇದ್ಯ ಮಾಡಿ ಸಾಯಂಕಾಲ ಮತ್ತೆ ಇನ್ನೊಂದು ಸಲ ಪೂಜೆ ಮಾಡಿ ಮುಗಿಸಿ ನಮ್ಮ ಶಿವರಾತ್ರಿನ ಕೊನೆ ಮಾಡಿದ್ವಿ. ಹೀಗೆ ದೇವರು ಎಲ್ಲರಿಗೂ ಒಳ್ಳೆ ಬುದ್ಧಿ ಕೊಡಲಿ ಅಂತ ಬೇಡ್ಕೊತ ಪ್ರೀತಿಯಿಂದ ಹೇಳಿ ಹರ ಹರ ಮಹಾದೇವ.
So everyone, this is the video. ಹೇಗನ್ನಿಸ್ತು video ಅಂತ ಕಮೆಂಟ್ ಮಾಡಿ. This is the vlog of Shivaratri and thank you for watching. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದು ಮರಿಬೇಡಿ and subscribe to our channel. Next ವಿಡಿಯೋದಲ್ಲಿ ಸಿಗೋಣ. ಬಾಯ್.